ನೋಡಿ ಫ್ರೆಂಡ್ಸ್, ಇಲ್ಲೊಂದು ಗವಿ ಇದೆ ಅಂತೆ. ಸೊ ಅದು ಹೇಗಿದೆ ಅಂತ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಇದು ಬಂದು ಹುಲುಕುಡಿ ಬೆಟ್ಟದ ಒಂದು ದಡದಲ್ಲಿರೋಂಥ ಒಂದು ಇದು. ಸೊ ಅಲ್ಲಿ ಯಾರೋ ಒಬ್ಬರು ಋಷಿ ಮುನಿಗಳು ಇದ್ರಂತೆ, ಧ್ಯಾನ ಮಾಡ್ತಾ ಇಲ್ಲಿ ಒಂದು ಕಾಲ ಕಳೀತಿದ್ರಂತೆ ಈ ಪ್ರಕೃತಿ ನೋಡಿಕೊಂಡು. So hi hello, welcome back my new video. So ಹೆಂಗಿದೆಯಲ್ಲ ಇಂಥ ಜಾಗದಲ್ಲಿ ಹೆಂಗೆ ಬಂದು ಆಯ್ಕೆ ಮಾಡಿಕೊಂಡು ಅವ್ರಿಗೆ ಎಷ್ಟು ಧೈರ್ಯ ಇರಬೇಕು ಈ ಒಂದು ಇದರಲ್ಲಿ ಇಲ್ಲೆಲ್ಲ ವಾಸ ಮಾಡ್ತಾ ಹೆಂಗಿರ್ತಾರೆ. ಹಾಂ, ಸೊ ನೋಡಿ ಸುತ್ತಮುತ್ತ ಹೆಂಗಿದೆ ಅಂದರೆ ಪ್ರಕೃತಿಯ ಒಂದು ನೋಟ. ಇವಾಗ ಅದರೊಳಗಡೆ ಹೋಗ್ತಾ ಇದ್ದೀವಿ. ಸೊ ಹೆಂಗಿದೆ ಅಂತ ಸೊ ನೋಡಿ, ಇಲ್ಲೊಂದು ಇದಿದೆ. ಸೊ ನಿಜಕ್ಕೂ ಭಯ ಆಗ್ತೈತೆ ಸ್ಟಾರ್ಟಿಂಗ್ ಬಂದಾಗ. ಸೊ ಒಳಗಡೆ ಏನೋ ಇದೆ ನೋಡೋಣ. ಒಂದು ವಿಗ್ರಹ ಇದೆ. ಸೊ ಒಬ್ರದ್ದು ಇವ್ರದ್ದು ಸ್ವಾಮಿಗಳದ್ದು. ಸೊ ಇವ್ರ ಹೆಸರು ಬಂದು ಗೊತ್ತಿಲ್ಲ. ನೋಡಿ, ಈ ಜಾಗಗಳಲ್ಲಿ ಬಂದು ಹೆಂಗಿದೆ ಅಂದರೆ ನಿಜವಾಗ್ಲೂ ಒಂಥರ ಚಿಕ್ಕದಾಗಿ ನೋಡಿ, ಒಂದು ಬಂಡೆ ಕೆಳಗಡೆ ಫುಲ್ಲು ಇರೋದಿದು. ಸೊ ನೋಡಿ, ಒಂದು ಬಂಡೆ ಕೆಳಗಡೆ ಹೆಂಗಿದೆ ಅಂತ. ಒಂದು ಸುತ್ತಮುತ್ತ ಈ ಥರ ಇದೆ ನೋಡೋಕ್ಕೆ.
ಇಲ್ಲಿ ಒಂದು ಒಳಗಡೆ ಜಾಗ ಇದೆ, ಗವಿ ಥರ. ಸೊ ತೋರಿಸ್ತೀನಿ ನಿಮಗೆ. ಸೊ ಬಾವುಲಿಗಳೆಲ್ಲ ಇದೆ. ನೋಡಿ ಹೇಗಿದೆ ಅಂತ. ತುಂಬ ಭಯ ಆಗ್ತೈತೆ. ಅಲ್ಲೇನೋ ಇದ್ದಂಗಿದೆ, ಝೂಮ್ ಹಾಕಿ ನೋಡ್ತೀನಿ. ಸೊ ಒಂದು ಶಿವಂದೇನೋ ಇದ್ದಂಗಿದೆ ಲಿಂಗ. ಸೊ ಈ ಒಂದು ಜಾಗದಲ್ಲಿ ನೋಡಿ ಬಾವುಲಿಗಳೆಲ್ಲ ಆಡ್ತಾ ಇದೆ ನೋಡಿ. ಇಲ್ಲಿ ಈ ಒಂದು ಜಾಗದಲ್ಲಿ ಋಷಿಮುನಿಗಳು ಹಾಗೆ ವೇದವ್ಯಾಸರು ಹಾಗೆ ಗುರುಗಳು ಎಲ್ಲ ಒಂದು ಧ್ಯಾನ ಮಾಡ್ತಿದ್ರು ಅನಿಸುತ್ತೆ ಈ ಒಂದು ಜಾಗದಲ್ಲಿ. ಸೊ ಎಲ್ಲ ಹೆಂಗಿದೆ. ಎಂತೆಂಥ ಜಾಗದಲ್ಲಿ ಎಂತೆಂಥ ವಿಸ್ಮಯ ಕಾರ್ಯಗಳಿರ್ತೇವೆ, ಹಾಗೆ ನಮಗೆ ರೋಮಾಂಚನ ಆಗೋಂಥ ಒಂದು ಜಾಗಗಳಿರ್ತೇವಂತ ನಮಗೆ ಗೊತ್ತಿರಲ್ಲ. ಸೊ ನೋಡಿ, ಸೊ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಇವೆಲ್ಲ ಕಟ್ಟಿದ್ದಾರೆ ಅಂದರೆ ಸೊ ಇಂಥ ಒಂದು ಜಾಗದಲ್ಲಿ ಅಂದರೆ ಸುಮಾರು 1300, 1400, 2000 ವರ್ಷಗಳ ಹಿಂದೆ ಇಲ್ಲೆಲ್ಲ ರೈತರು ಯಾವ ಥರ ಕೃಷಿ ಮಾಡ್ತಾಯಿದ್ರು ಅನ್ನೋದು ನಮಗೆ ಗೊತ್ತಾಗುತ್ತೆ. ಇಲ್ಲೆಲ್ಲ ಒಂದು ಗದ್ದೆಗಳು, ನೀರಿಂದು ಅಂದರೆ ಇವಾಗ ಬೆಟ್ಟದ್ದು ನೀರಿನ ಜೋಪಡಿಯಿಂದ ಬರೋಂಥ ನೀರುಗಳನ್ನೆಲ್ಲ ಇಲ್ಲಿ ಯೂಸ್ ಮಾಡಿಕೊಂಡು ಇಲ್ಲೆಲ್ಲ ಗದ್ದೆಗಳು, ಇಲ್ಲೇನೇನು ಬೆಳೆ ಬೆಳೀತಿದ್ರು ಅನ್ನೋದಕ್ಕೆ ನೋಡಿ ಎಷ್ಟು ಚೆನ್ನಾಗೈತೆ. ಇಲ್ಲಿ ಬರೋಂಥ ಒಂದು ಬೆಳೆ ಏನಿದೆ, ಒಂದು ಭತ್ತ ಆಗಿರ್ಬೋದು, ಏನೋ ಒಂದು ಬೆಳೆಯೋದಾಗಿರ್ಬೋದು, ಇಲ್ಲೆಲ್ಲ ಬಂದು ಇದ್ರ ಮೇಲೆ ಏನು ಕುಟ್ಟಿ ಹಾಗೆ ಬಡಿದು ಒಂದು ಬೆಳೆನ ಮನೆಗೆ ತೊಗೊಂಡೋಗ್ತಿದ್ರು. ಆ ಒಂದು ಜಾಗಗಳಿವೆಲ್ಲ. ಸೊ ನೋಡಿ, ಇಲ್ಲಿ ಒಂದು ಕೆರೆ ಇದೆ. ಒಳ್ಳೆ ಪ್ರಕೃತಿ ಒಂದು ಮಡಿಲು ಅಂತಾರೆ ಹೇಳ್ತಾರಲ್ಲ, ಒಂದು ಪ್ರಕೃತಿಯ ಮಡಿಲು ಅಂತ ಹೇಳ್ತಾರಲ್ಲ, ಇದೆ. ಅದು ಬಂದು ಮಾಕಳಿ ದುರ್ಗ ಬೆಟ್ಟ. ಎಲ್ಲ ನನ್ನ ಸ್ನೇಹಿತರು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ನಿಮಗೆ ಬರೀ ಬೆಟ್ಟಗಳು ತೋರಿಸ್ದೆ, ಅಲ್ಲಿರೋವಂಥ ಒಂದಷ್ಟು ವಿಸ್ಮಯಕಾರಿಯಾದಂಥ ವಿಷಯಗಳನ್ನ ನಾನು ತೋರಿಸ್ತಾ ಇದ್ದೀನಿ, ಆ ಥರ ಒಂದು ಜಾಗಗಳನ್ನ ತೋರಿಸ್ತಾ ಇದ್ದೀನಿ. ಸೊ ತುಂಬ ಕಷ್ಟಪಟ್ಟು ಮಾಡಿರೋಂಥ ವೀಡಿಯೋಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನು ಹಿಂದಿನ ಕಾಲದಲ್ಲಿ ಇಲ್ಲೆಲ್ಲ ಗದ್ದೆ ಹಾಗೆ ಒಂದು ಏನು ಬೆಳೆ ಬೆಳೀತಿದ್ರು, ಆಗಿನ ರೈತರು ಯಾವ ಥರ ಇದ್ರು ಅಂದರೆ ಕಚ್ಚೆ ಕಟ್ಕೊಂಡು ತುಂಬ ನಿಯತ್ತಾಗಿ ಒಂದು ಒಳ್ಳೆ ತುಂಬ ಕಷ್ಟಪಟ್ಟು ಶ್ರಮಜೀವಿಗಳು ಇಲ್ಲೆಲ್ಲ ಕೆಲಸ ಮಾಡ್ತಾಯಿದ್ರು ಈ ಒಂದು ಜಾಗದಲ್ಲಿ. ಸೊ ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಈ ಒಂದು ಜಾಗಗಳಲ್ಲಿ ತನ್ನ ಒಂದು ರಾಜರಿಗೆ ಅವರು ನಿಯತ್ತಾಗಿದ್ದರು. ಅವರು ಸಂಭಾವನೆ ರೂಪದಲ್ಲಿ ಒಂದಷ್ಟು ನಾಣ್ಯಗಳು, ಚಿನ್ನದ ನಾಣ್ಯಗಳನ್ನೆಲ್ಲ ರಾಜರುಗಳು ಇಲ್ಲಿನ ರೈತರುಗಳಿಗೆ ಕೊಡ್ತಾಯಿದ್ರಂತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.